ಯಾರು
ಅಣ್ಣ ಇವ್ರೇ ಅಣ್ಣ.
ಇವರ?
ಏನು ಏನಾಯ್ತಣ್ಣ? ಅಯ್ಯೋ ಡ್ರಿಂಕ್ಸ್ ಏನಾಯ್ತು?
ಅಣ್ಣ, ನಮ್ಮ ಹುಡುಗನ ಹತ್ರ
ತಗೊಳ್ಳಿ, ಎತ್ಕೊಳ್ಳಿ.
ಬೆಟ್ಟಿಂಗ್ ಆಡ್ಬಿಟ್ಟು ಮೂವತ್ತು ಸಾವಿರ ಗೆದ್ದಿದ್ರಲ್ವಾ?
ಎತ್ಕೊಳ್ಳಿ ಎತ್ಕೊಳ್ಳಿ ಎತ್ಕೊಳ್ಳಿ. ಏ ನಾನು ಕೇಳಲ್ಲ, ನಾ ಎತ್ಕೊಳ್ಳಿ ಅಷ್ಟೇ.
ಹಾ
ಮೂವತ್ತು ಸಾವಿರ ನಮ್ಮ ಹುಡುಗನ ಹತ್ರ ಗೆದ್ದಿದ್ರಲ್ವಾ?
ಎತ್ಕೊಳ್ಳಿ ಎತ್ಕೊಳ್ಳಿ ಅಂತ ಹೇಳಿದ್ ನಾನು. ಎತ್ಕೊಳ್ಳಿ
ನೀವೇ ಕೊಟ್ಬಿಟ್ರೆ ಚೆನ್ನಾಗಿರತ್ತಣ್ಣ.
ಕುಡ್ದು ಅಣ್ಣ ಅರವತ್ತು ಸಾವಿರ ಸೋತಿರೋದು, ಅದ್ರಲ್ಲಿ ಕುಡ್ದಿರೋ ಖುಷಿಗೆ ಇವರು ಕುಡ್ದ್ಬಿಟ್ಟು.
ಎತ್ಕೊಳ್ಳಿ ಅಂತ ಹೇಳಿದ್ದು.
ಅಣ್ಣ, ನೀವೇ ಕೊಟ್ಬಿಟ್ರೆ ಚೆನ್ನಾಗಿರತ್ತಣ್ಣ.
ಎತ್ ಎತ್ಕೊಳ್ಳಿ ಅಂತ ಹೇಳಿದ್ದು. ಎತ್ಕೊಳ್ಳಿ, ಎತ್ಕೊಳ್ರಿ, ಎತ್ಕೊಳ್ರಿ, ಎತ್ಕೊಳ್ರಿ ಅಂತ ಹೇಳಿದ್ ನಾನು.
ಮೂ ಮೂವತ್ತು ಸಾವಿರ ನಮ್ಮ ಹುಡುಗ,
ಅರ್ಥ ಆಯ್ತಾ?
ನೀವೇ ಕೊಟ್ಬಿಡಿ ಅಣ್ಣ, ನೀವೇ ಕೊಟ್ಬಿಡಿ.
ಎತ್ಕೊಳ್ರಿ ಎತ್ಕೊಳ್ರಿ,
ಇವಾಗ ಎಲ್ಲಿ ಎತ್ಕೊಳ್ರಿ ಎತ್ಕೊಳ್ರಿ ಅಂದ್ರೆ ಎಲ್ಲ ಹಾಕೋಬಿಟ್ಟು
ಜೋಬ ಜೋ ಮಾಡ್ರಿ, ಎತ್ಕೊಳ್ರಿ.
ಎಲ್ಲಿ ದುಡ್ಡು?
ಯಾರು ಇದು ದುಡ್ಡು?
ಬೆಟ್ಟಿಂಗ್ ಆಡಿರೋದು
ನಿಮ್ಮ ಹತ್ರನೇ ಬೆಟ್ಟಿಂಗ್ ಆಡಿದ್ದಣ್ಣ. ಅದೇ ಮೊನ್ನೆ I P L ಮಳೆ ಬಂದು ಸೋತು ಸೋತೋದ್ರಲ್ಲ, ಹಾಂ, ನೀವೇ ಕೊಟ್ಬಿಡಿ ಅಣ್ಣ.
ಎತ್ಕೊಳ್ರಿ, ಆಯ್ತು ಎತ್ಕೊಳ್ರಿ. ಹಾಂ, ಇದು ಒಳ್ಳೆ ಕೆಲಸ.
ಹಾಂ, ನಾವಾಗ ಬೇರೆಯವ್ರ ಜೇಬಲ್ ಕೈ ಹಾಕಲ್ಲ ಅಣ್ಣ, ಬೇರೆಯವ್ರ ಜೇಬಲ್ ಕೈ ಹಾಕಲ್ಲ
ಎತ್ಕೊಳ್ರಿ ಅಂತ ಹೇಳ್ತಲ್ವಾ? ಎತ್ ಎತ್ಕೊಳ್ರಿ ಅಂತ ಹೇಳಲ್ಲ,
ಅಣ್ಣ. ಇವರೇ ಅಣ್ಣ ಎಲ್ಲ ಕುಡ್ದ್ಬಿಟ್ಟು ಅಲ್ಲಿ ನೋಡೋಣ ಹೆಂಗ್
ಎತ್ಕೊಳ್ರಿ.
ಅಲ್ಲಣ್ಣ. ಕುಡ್ದು ಎಲ್ಲ ಖಾಲಿ ಮಾಡ್ಬಿಟ್ಟು ಎತ್ಕೊಳ್ಳಿ ಅಂದರೆ ಎಲ್ಲಿಂದ ಎತ್ಕೊಳ್ಳೋದಣ್ಣ
ಅರವತ್ತು ಸಾವಿರ
ಮಮ್ಮ ಮಚ್ಚೆ ನಕ್ಕನ್ ಕೆಲಸ ಗೊತ್ತಾ?
ಅಣ್ಣ?
ಕೆಲಸ ಹಾಂ
ಅಣ್ಣ ಇಲ್ಲಿ ನೋಡೋಣ, ನೀವೇ
ಅಮ್ಮ. ಏ ಕನ್ನಡಗಳೇ,
ನೀವೇ ಕೊಟ್ಬಿಡಿ ಅಣ್ಣ.
ಯಾವ
ಏ ಸಿಂಗಲ್ ಹ್ಯಾಂಡು ನಕ್ಕನ್ ಏನಾಗುತ್ತೆ? ಆಗಲ್ಲ, ಸಿಂಗಲ್ ಹ್ಯಾಂಡು ನಾ ಕುಡಿಯೋದಿಲ್ಲ.
ಇವಾಗ ನಮ್ಮ ಹುಡುಗನ ಹತ್ರ ಮೂವತ್ತು ಸಾವಿರ ಗೆದ್ಕೊಂಡಿದ್ರಲ್ಲ, ಅದು ವಾಪಸ್ ಕೊಟ್ಬಿಡಿ.
ಹೌದು, ಕೊಟ್ಬಿಡಿ.
ಎಲ್ಲಿ ಕೊಟ್ಟೆ
ನೀವು ಕೊಡ್ರಿ, ನೀವೇ ಕೊಡ್ರಿ.
ನೀವು ತಾನೇ
ಇಲ್ಲ ಕರ್ಕೊಂಡೋಗಿ ಜೈಲ್ಗೆ ಕರ್ಕೊಂಡೋಗ್ರಿ, ಬರ್ತೀನಿ ಬರ್ರಿ, ಹೋಗೋಣ ಬರ್ರಿ, ಬರ್ರಿ ಜೈಲ್ಗೆ ಹೋಗೋಣ.
ಅಣ್ಣ.
ನೋಡು, ಎಲ್ಲ ಸುಳ್ಳು ಹೇಳ್ತಾವ್ರೆ ಇವರು ಎಲ್ಲ.
ಏ ಈ ಥರ ಅಲ್ಲ, ಸುಳ್ಳು ಹೇಳಲ್ಲ. ನಾನು ಜೈಲ್ ಬರ್ತೀನಿ ಬಾಪ್ಪ, ಸ್ಟೇಷನ್ಗೂ ಹೋಗ್ತೀನಿ ಬಾಪ್ಪ.
ಹಾಂ
ನಿತ್ಕೊಳಕ್ ಅಲ್ಲಿ ನಿತ್ಕೊಳಕ್
ಅಣ್ಣ,
ಏ ಯಾರಿಗೆ?
ಸತ್ತಿಲ್ದಾರ. ಏ
ನನ್ಗ? ಐ ನಕ್ಕ ಸಿಂಗಲ್ ಹ್ಯಾಂಡು ಏನಾಗುತ್ತೆ?
ಜಿಪಾಕಿ ಫಸ್ಟು.
ಏ ಜಿಪ್ಪೆ ಇಲ್ಲ, ಜಿಪ್ಪೆ ಇಲ್ಲ, ಏನ್ ಮಾಡೋದು? ಜಿಪ್ ಹಾಕ್ತೀರಾ? ಜಿಪ್ ಹಾಕ್ತೀರಾ?
ಓ ಅಣ್ಣ
ಹಾ,
ಅಣ್ಣ ಇವಾಗ ಮೂವತ್ತು ಸಾವಿರ ಇವನ ಹತ್ರ ಗೆದ್ಕೊಂಡಿದ್ರಲ್ಲ ಮೊನ್ನೆ,
ಹೆಂಗಿಸ್ಕೋತೀಯ ದುಡ್ಡು ಇವಾಗ?
ಯಾರು?
ನೀವು
ನಾನಾ?
ವಾಲೆ ಕೊಟ್ಬಿಡು, ವಾಲೆ ಅದು ವಾಲೆ
ಏ ಆ ನಮ್ಮಮ್ಮ ಕೊಟ್ಟಿದ್ರು, ನಮ್ಮ ತಾಯಿನೇ ಕೊಡಲ್ಲ.
ಕೊಟ್ಬಿಡಿ ಅಣ್ಣ.
ಅಮ್ಮ ಊರೇನೆ ಅಂದರು.
ನಕ್ಕನ್ ವಜ್ರ ಅದು.
ಓ ಕೊಟ್ಬಿಡೋಣ, ಕೊಟ್ಬಿಡೋಣ ಪ್ಲೀಸ್ ಅಣ್ಣ, ಕೊಟ್ಬಿಡೋಣ ಪ್ಲೀಸ್ ಅಣ್ಣ.
ಓ ನಕ್ಕನ್ ಆ ಏ ಎತ್ತಲೋ, ಕೈ ಎತ್ತು, ಕೈ ಎತ್ತು, ಕೈ ಎತ್ತು.
ಅಣ್ಣ ಮೂವತ್ತು ಸಾವಿರ ಅಣ್ಣ.
ಏ ನಡೆಯಲೋ.
ಅಣ್ಣ
ವಾಲೆ ನಾನೇ ಕೊಟ್ಟಿರೋದು.
ಆ ಯಾರು ಹೇಳ್ತಾ ಇಜ್ಜ? ಮುಖ ಬುದಾಗ್ಬಿಡ್ತೀನಿ.
ಓ ಮೊನ್ನೆಯಿಂದ
ಹ್ಞೂ ನೋಡು.
ಆ ಏ ಗುರುಳು, ಏ ಕೈ ಬಿಡ.
ಮೊನ್ನೆ ಮನೆಯಿಂದ ತಂದಲ್ಲ ಅದ ಅದ ಓ ಮೂವತ್ತು ಸಾವಿರ ವಾಲೆ ಕೊಟ್ಬಿಡು.
ನಕ್ಕನ್ ಬಸವ, ನಕ್ಕನ್ ಗುಳಿ. ನಕ್ಕ ಎತ್ತ ಕೈ, ನಕ್ಕ
ನಂದೇ
ಕಾಸು ಮೂವತ್ತು ಸಾವಿರ ಬಾತ್ರೂಮ್ ತೊಳೆದು ಸೇರ್ಸಿಟ್ಟಿದ್ದೆ ಅಣ್ಣ.
ಏನು ನಕಲ್ ಬಾಳ ಮಾಡು ಮಾಡು. ಹೊಡಿ ವಾಲೆ.
ಅಣ್ಣ
ಇದೊಂದು ಕೊಡಿ, ಅದೊಂದು
ಅಣ್ಣ ಅಣ್ಣ
ಏ ಮನೆ ಬೇರೆ ಐತಿ ನಕ್ಕ ನಡಿ.
ಅಲ್ಲ, ಇವನ ಹತ್ರ ದುಡ್ಡು ಮೋಸ ಮಾಡಿ ತಗೊಂಡಾಗ ಚೆನ್ನಾಗಿತ್ತಾ?
ಯಾವ
ಮೊನ್ನೆ ಮಳೆ ಬಂತಲ್ಲ, I P L ಆಡ್ತಾ ಇದ್ರಲ್ಲ ಬೆಂಗಳೂರಲ್ಲಿ,
ನಂಗೇನಾಗಬೇಕು
ಮಳೆ ಬಂದು ಮ್ಯಾಚ್
ನಂಗೇನಾಗಬೇಕು?
ವಾಲೆ ಹಾಕೊಂಡಿದ್ಯಲ್ಲ
ಆ ವಾಲೆ ನಂದು
ಅಣ್ಣ, ಮೂವತ್ತು ಸಾವಿರ ನಾಮ.
ನಿನಗೆ ಅಕ್ಷಯ ತೃತೀಗೆ ಇಸ್ಕೊಟ್ಟಿದ್ ವಾಲೆ ತಾನೇ ಇದು?
ಅದೇ ನೀನ್ ಈಸ್ಕೊಟ್ಟಿದ್ದಲ್ಲ.
ಹೊಡೆದಾಕ್ಬಿಡ್ತೀನಿ ನಾನು. ನಮ್ಮನ್ ನಮ್ಮನ್ ಸರಿ ಇಲ್ಲ ಕಣೋ ಗುರು.
ಹೌದಾ?
ಕರೆಕ್ಟಾಗಿದ್ರೆ ಕರೆಕ್ಟಾಗಿರು.
ಆಯ್ತು
ನಕ್ಕನ್ನ
ಏ ನೀನ್ ಹೋಗ್ಬೇಡ ಹೇಳ, ನಮ್ಗೆ ಹೊಡೆದಾಕ್ಬಿಡ್ತಾರೆ ಮನೆಗೆ ಹೋದ್ರೆ.
ಅಣ್ಣ.
ನಾ ನೀನೇ ಹೇಳು,
ನಮ್ಮ ಕಲೆ ಐತೆ, ನಮ್ಮ ಕಲೆ ಹಾಕ್ಬಿಡ್ತೀನಿ.
ಅವ್ರು ಹೊಡಿತಾರೆ ಮನೆಗೆ ಹೋದ್ರೆ.
ಅಣ್ಣ
ಯಾರಿಗೆ?
ನನಗೆ
ವಾಲೆ ಕೊಟ್ಬಿಡು.
ನಂಗ
ನಾನು ನಮ್ಮ ಫ್ರೆಂಡು ಅಂತ ಹೇಳಿದ್ದೀನಿ, ಮನೆಗೆ ಹೋದ್ರೆ ಹಿಡ್ಕೊಂಡು ಹೊಡೆದಾಕ್ಬಿಡ್ತಾರೆ.
ಇಲ್ಲ ಬಿಡೋ ಚಿನ್ನ. ಏನಾಗುತ್ತೋ
ನೋಡಿಲಿ
ಹೇಳು ಅವ್ರಿಗೆ,
ಏನಾಗುತ್ತೆ
ಹೆಂಗ್ ಕಲೆಕ್ಷನ್ ಮಾಡ್ಕೊಡ್ತೀವಿ ಗೊತ್ತಿಲ್ಲ, ಕಲೆಕ್ಷನ್ ಮಾಡ್ಬೇಕು ಇವತ್ತು.
ಏನಾಗುತ್ತೆ ಏನಾಗುತ್ತೋ?
ನಿನ್ ಮುಂದೆನೆ ಹೊಡಿತವ್ರು ಅವರು.
ಹೊಡೆದೇ ಹೊಡೆ ತಿನ್ಕೋ. ನನ್ನ ಅಕ್ಕ ನಂಗೆ ಹೊಡಿತಾರ?
ನನ್ನ ಫ್ರೆಂಡ್ ತಾನೆ ನೀನು.
ಅಣ್ಣ ನಾನು ಯಾರು ಗೊತ್ತಾ?
ಅಯ್ಯೋ ತಾಕತ್ತಿ ನಕ್ಕ ಮಯೂರ ಗೊತ್ತಾ? ನಕ್ಕ ನಾವು ಮಯೂರ ಏನಾಗುತ್ತೆ? ಏ ಕಂದ ನಕ್ಕ ಎತ್ತ ಮಯೂರ
ನೋಡ್ಬಿಡೋಣ ಇವತ್ತು, ನೋಡ್ಬಿಡೋಣ.
ಏನಾಗುತ್ತೆ ನೋಡ್ತ್ಯಾ? ಏಯ್ ನಡಿಯಲ್ಲ. ಏಯ್ ನಾ ಮಾತು ಬರಲ್ಲ ಮಯೂರ ನಕ್ಕ ಎಲ್ಗೂ ನಡಿ. ಏನಾಗುತ್ತೆ?
ಅಣ್ಣ ಹೇಳಣ್ಣ,
ವಾಲೆ ಬಿಸ್ಕೊಟ್ಬಿಟ್ರೆ ಹೋಗ್ಬಿಡ್ತೀನಿ
ಹಾ ನಡಿಯ ನಡಿಯ.
ಅಣ್ಣ.
ಹೊಡಿಬೇಡ ನಮ್ಮ ಅಣ್ಣ ಅವರು.
ಏ ಮಾಲಿಂಗ ಸೈಲೆಂಟ್ ಆಗಿರು.
ಅಣ್ಣ
ನನ್ನ ಹೆಸರು ಮಾಲಿಂಗನೇ
ಮೂವತ್ತು ಸಾವಿರಣ್ಣ. ನಮ್ಮ ಹುಡುಗ ಪಾಪ ಚಿಕ್ಕ ಮಗು, ಏನು ಗೊತ್ತಿಲ್ಲ ಅವನಿಗೆ, ಮೋಸ ಮಾಡಿ ದುಡ್ಡು ಎಲ್ಲ ಇಸ್ಕೊಂಡಿದ್ದೀರ ನೀವು.
ಅಣ್ಣ. ಮೂವತ್ತು ಸಾವಿರ ಕೊಟ್ಬಿಡು,
ಬೇಡ ಕಣೋ ಚಿನ್ನ, ಅದೆಲ್ಲ ಮಾಡ್ಬೇಡ ಕಣೋ ಚಿನ್ನ.
ಬಾತ್ರೂಮ್ ತೊಳೆದು ದುಡ್ಡು ತಂದು ಸೋತಿದ್ದೀನಿ.
ಯಾಕೋ ಬೇಡ ಕಣೋ ಚಿನ್ನ, ದುಡಿ. ನಮ್ಮ ತಾಕತ್ತಿಲ್ವಾ? ನಮ್ಮ ತಾಕತ್ತಿಲ್ಲ, ನಾವು ತಾಕತ್ತಿರ್ಬೇಕು, ತಕ್ಷಣ ದುಡಿಬೇಕು, ಅಷ್ಟೇ ಜೀವನ.
ಇನ್ನೊಂದು ಸ್ವಲ್ಪ ಬರ್.
ಅದೇ ಹೇಳ್ತಾ ಇರೋದು, ಬಾತ್ರೂಮ್ ತೊಳೆದಿರೋ ದುಡ್ಡು ಅವ್ರು ತಂದು ಸೋತಾಗಿರೋದು.
ಹಾ ತಾಕತ್ತಿರ್ಬೇಕು.
ನಾನು ಏನು ಮಾಡಿದೆ ಗೊತ್ತಾ, ಹೊರಟ ಇದಾರಲ್ಲ ಅವರು ಸೆಕ್ಯೂರಿಟಿ ಕೆಲಸ ಮಾಡೋದು ಸರಿನಾ, ತಗೊಂಬಂದು ತಿಂಗಳು ತಿಂಗಳು ಸ್ಯಾಲ್ರಿ ಎತ್ಕೊಂಬರ್ತಾರೆ. ಆ ದುಡ್ಡು ನಾನೇನು ಮಾಡ್ತೀನಿ ಹೇಳೋ, ಚೆನ್ನಾಗಿ ಕುಡಿದ್ಬಿಟ್ಟು ನಿನ್ನ ಹತ್ರ ಬಂದು ಸೋತಾಕ್ಬಿಟ್ಟೆ. ಒಳ್ಳೆ ಕೆಲಸ ಮಾಡಿದೆ ನಾನು.
ಬಾತ್ರೂಮ್ ತೊಳೆದಿದ್ದು ಬಾತ್ರೂಮ್ ತೊಳೆದಿದ್ದು ಮಾಲಲ್ಲಿ.
ಅಕ್ಕ ನೋಡ್ತಾ ಇದ್ಯಾ? ನೋಡ್ತಾ ಇದ್ಯಾ?
ನಾನು ಒಳ್ಳೆ ಕೆಲಸ ಮಾಡಿದೆ ತಾನೆ,
ಕೊಡ್ತೀನಿ ನೋಡು ಕೆಲಸ.
ಅಣ್ಣ ಅಣ್ಣ ವಾಲೆ
ನಾನು ಒಳ್ಳೆ ಕೆಲಸ ಮಾಡಿದ್ದೀನಿ ತಾನೆ. ಇವರು ಚೆನ್ನಾಗಿ ದುಡಿಯೋದು, ಚೆನ್ನಾಗಿ ನಾನು ಕುಡಿಯೋದು.
ಏನ್ ಗುರು ಏನಾಯ್ತು? ಏನಾಗಿಲ್ಲ
ಏನು ಆಗ್ ಆಗಿರೋದು ಏನು ಗೊತ್ತಿಲ್ವಾ?
ಸರಿ ಹೋಗ್ಲಿ, ವಾಲೆ ಬಿಚ್ಚಿ ಕೊಟ್ಬಿಡು, ನಾವು ಹೋಗೋಣ.
ಯಾರಿಗೆ?
ಅಲ್ಲ, ಎಣ್ಣೆ ಹೊಡೆದಿದ್ದೇಟಲ್ಲಿ ಎಲ್ಲ ಮರ್ತ್ಬಿಟ್ಟ.
ಅಲ್ಲ ಗುರು, ಹನ್ನೊಂದು ಸಾವಿರ ಒನ್ ನಮ್ಮನ್ನ ಗ್ರಾಮ ಎಷ್ಟಾಯ್ತು ಗೊತ್ತಾ?
ಮೂರು ರೂಪಾಯಿ.
ಆ ಏ ದಡ್ಡ,
ಅಣ್ಣ ಟೈಮ್ ಆಯಿತು, ವಾಲೆ ಬಿಸು
ಹಾಂ
ಏಯ್ ಬಿಚ್ಚ ಗುದ್ದೆ ಬಿಡ್ತೀನಿ ನಾನು, ಸರಿ ಇಲ್ಲ.
ಏ ನಿನ್ ನೀನು ನೀನು ಕೊಟ್ಬಿಡು, ನಾವು ನಾವು ಅಲ್ಲಿ ಹೋಗೋಣ ಎಣ್ಣೆ
ಅಣ್ಣ. ಕೊಟ್ಬಿಡು. ಆಮೇಲೆ ನೀವಿಬ್ರು ಆಮೇಲೆ ನೀವಿಬ್ರು ಕುಚುಕು ಕುಚುಕು ಮಾಡ್ಕೊಳ್ಳಿ, ಕೊಡಿ.
ನಮ್ಮ ಎಷ್ಟು ಜನ ಇದ್ದೀರ ಟೋಟಲ್ಲು? ಎಷ್ಟು ಜನ ಇದ್ದೀರ ಟೋಟಲ್ಲು ನೀವು?
ಯಾರು? ಇಬ್ರೇ, ಇಬ್ರು ಮೂರು ಮೂರು
ಇಬ್ರೇ. ಯಾಕಂದ್ ಕೊಡ ಕೆಲಸ
ಇವಾಗ ಬಿಚ್ಕೊಡ್ತೀಯಾ ಇಲ್ಲ ನಾನೇ ಬಿಚ್ಕೊಳ್ಳ?
ಕೊಡ ಕೆಲಸ.
ಅಣ್ಣ ನನ್ಗೆ ಬೈತಾರೆ, ಹೊಡಿತಾರೆ. ನೀನ್ ನೀನು ನಮ್ಮ ಅಣ್ಣ ಬೈತಾರೆ.
ಬಿಚ್ಚು ಬಿಚ್ಚು, ವಾಲೆ ಬಿಚ್ಚು, ಬಿಚ್ಚು, ಬೇಗ ಬಿಚ್ಚು.
ನಾನು ಎರಡೇ ಗುದ್ದು ನಕ್ಕ ಎಲ್ಲೂ ಸಿಗ ಗೊತ್ತಾನೆ ನಕ್ಕ ಎರಡೇ ಗುದ್ದು.
ಆ ಬಾತ್ರೂಮ್ಗೆ ಹೇಳು ನೀನು.
ಹಂಗಲ್ಲ, ಹಿಂಗೆ ನಕ್ಕ ನೋಡ್ತೀಯಾ? ಇಲ್ಲಾಂದ್ರೆ ಹಿಂಗೆ
ಆ ಹಿಂಗಂದ್ರೆ ಬಾತ್ರೂಮ್ಗೆ, ಹಿಂಗಂದ್ರೆ ಬಾತ್ರೂಮ್ಗೆ, ಹಿಂಗಂತ ಚೊಂಬಿಡ್ಕೊ.
ಹಿಂಗೆ ನಕ್ಕ ನೋಡ್ತೀಯ?
ಅಣ್ಣ ಟೈಮ್ ಆಯ್ತು, ಬಾತ್ರೂಮ್ ತೊಳೆಯಕ್ಕೆ ಹೋಗ್ಬೇಕು.
ಏ ಇಷ್ಟೆಲ್ಲ ಮಾತಾಡ್ಬಾರ್ದು. ಇವ್ರು ರೌಡಿ ಹೊಡ್ರ ಬೀಸಾಕ್ರಿ. ಯಾರ್ರಿ ಇವ್ರು? ನೋಡ್ಕೊ ಹೊಡೀರಿ ಇವ್ರನ್ನ.
ಹೌದಾ?
ಯಾ ಯಾವ ಊರು ರೌಡಿ? ನಾವ್ಯಾರು ಗೊತ್ತಾ
ಯಾರು ಇವ್ರು ಬಂದು? ಇವ್ರು ಹಳೆ ಹುಲಿ.
ಹಂಗಂತ್ಯಾ?
ರೌಡಿ ಅಂತ ಜಿಪ್ಪಾಕ್ ಬರಲ್ಲ.
ಅಯ್ಯೋ,
ಏ ನಕ್ಕ ಜಿಪ್ಪೆ ಇಲ್ವಲ್ಲ ಅಕ್ಕ. ಜೈ ಶ್ರೀರಾಮ್ ಅಷ್ಟೇ. ಏನಾಗುತ್ತೆ?
ಇವರು ನೀವು ನಿಮ್ ನಾನು ನಿಮ್ನ ನೋಡಿದ್ದೀನಿ, ನೀವು ಹಳೆ ರೌಡಿ ಈ ಏರಿಯಾಗೆ, ಸರಿನಾ?
ಯಾವ ರೌಡಿ ಜಿಪ್ಪಾಕ್ ಬರಲ್ಲ ರೌಡಿ ಅಂತೆ.
ಜಿಪ್ಪೆ ಇಲ್ವಲ್ಲ, ಹಾಕು ಹಾಕು.
ಎಲ್ಲಿಲ್ಲ ಅಂದ್ಮೇಲೆ ಎಲ್ಲಿಂದ ಹಾಕ್ಲಿ ನಾನು?
ಅಣ್ಣ?
ಸರಿ ಆಯ್ತು ಬಿಡಿ. ಏನ್ ಸಮಾಚಾರ ಮತ್ತೆ?
ಇಂಥವ್ರೆಲ್ಲ ರೌಡಿ ಆಗ್ಬಿಟ್ರೆ.
ಮತ್ತೇನು ಸಮಾಚಾರ? ಕಾಸು ಕೊಡಿ, ಇನ್ನೂರು ರೂಪಾಯಿ ಕೊಡಿಲ್ಲಿ, ನೈಟ್ ಹೋಗೋಣ.
ಆ ವಾಲೆ ಕೊಡು ಕೊಡ್ತೀನಿ, ಆ ವಾಲೆ ಕೊಡು ಕೊಡ್ತೀನಿ.
ನನ್ನ ಹತ್ರ ಸಿಕ್ಸ್ಟಿ ಇದೆ.
ಯಾರ್ದು ಯಾವ ವಾರ ಕೇಳ್ತಾ ಇದ್ದೀಯ ನೀನು? ಯಾವ ವಾರ ಕೇಳ್ತಾ ಇದ್ದೀಯ ನೀನು?
ಇದು ಇದು
ಹಾ ನಕ್ಕ ಬಂದ್ಬಿಡು ನೀಟಾಗಿ.
ತಿನ್ನಿದ್ದು ಎಲ್ಲಿಗೆ ಬರ್ಲಿ? ಎಲ್ಲಿಗೆ?
ಹಾ
ಎಷ್ಟು ರೇಟು? ಎಷ್ಟು ರೇಟು? ಬರ್ತೀನಿ ನಾನು.
ನಕ್ಕ ನಕ್ಕ ಒಂಬತ್ತು ಸಾವಿರ. ಏನೋ ವಿಡಿಯೋ ಮಾಡ್ತಾರ ಕಣೋ, ವಿಡಿಯೋ ಮಾಡ್ತಾವ್ರೆ.
ತಮಾಷೆ ಮಾಡಿದ್ದು. ಇದು ನಮ್ಮ ಪ್ರೋಗ್ರಾಮು, ಯೂಟ್ಯೂಬ್ ಯೂಟ್ಯೂಬ್ ಚಾನಲ್.
ಏಯ್ ಬಿಡ ಚಿನ್ನ, ನಾಕಂಗ್ ಖರಾಬೆ ಯಾವತ್ತೂ.
ಅಣ್ಣ ಎಣ್ಣೆ ಎಷ್ಟು ವರ್ಷದಿಂದ ಹೊಡಿತಾ ಇದೀರಾ?
ವಿಡಿಯೋ ಮಾಡ್ತಾ ಇದಾರೆ.
ಅಣ್ಣ ಅಣ್ಣ ಹತ್ರ ಒಂದು ಡೈಲಾಗ್ ಕೊಡ್ಲಾ?
ಇವೆಲ್ಲ ಮಾಡೋದ ಕೆಲಸಕ್ಕೆ ಇಷ್ಟು ಜನ ನೋಡ್ತಾ ಇದಾರಲ್ಲ, ನಿಮ್ನ ವಿಡಿಯೋ ಮಾಡ್ತಾ ಇದಾರೆ.
ಅದು
ನಾನು ಕಣ್ಣಾರ ನೋಡ್ದೆ.
ಅಣ್ಣ ಅಲ್ಲೇ ಮಾಡಿಕ್ಕಿದ್ರೆ ಬಿಟ್ಟಾಗಣ
ಒಂದು ಒಂದು ಹೇಳಿ, ನೀವು ಯಾಕೆ ಜಿಪ್ ಹಾಕಲ್ಲ?
ಅಣ್ಣ, ಜಿಪ್ಪಿಲ್ಲ ಅಣ್ಣ.
ಮತ್ತೆ ಅದೇ ಯಾವ ಊಟ ನೀವು?
ಅಣ್ಣ ಹೊಡೆದಿರೋ ಎಣ್ಣೆಗೆ, ಹೊಡೆದಿರೋ ಒಂದು ಈ ಹೊಗೆಗೆ ಬಾಯಿಂದ ನನಗೆ ಕಿಕ್ಕತ್ ಬಿಡಿದೆ. ಏ
ಏ ಏನಾಗುತ್ತೆ?
ಅವರು
ಜಿಪ್ಪಿಲ್ಲ ನೋಡ್ಬಾರ್ದು.
ಗಂಡ್ಮಗು ಏನಾಗುತ್ತೆ? ಗಂಡ್ಮಗು ಆಗುತ್ತೆ.
ಏನಾಗುತ್ತೆ ಏನಾಗುತ್ತೆ?
ಏನಾಗುತ್ತೆ?
ಹಾ ಆಗುತ್ತೆ
ಏನಾಗುತ್ತೆ?
ಏನಾಗುತ್ತೆ?
ಲವ್ ಏನಾಗುತ್ತೆ?
ಇಲ್ಲ ಆಗ್ತೀರಾ? ಆಗಲ್ಲ ಬಿಟ್ಟಾಕಿ.
ಏನ ಗಂಡ್ಮಗು ಆಗುತ್ತೆ, ಹೆಣ್ಮಗು
ಹಾ ಇಲ್ಲ ಹೆಣ್ಮಾಗುತ್ತೆ ಅಷ್ಟೇ.
ಹಂಗಾರೆ ಎಲ್ಲ ಉಡ್ಸ್ತೀರಾ?
ಆ ಯಾವ ಉಡ್ಸೋದಲ್ಲ, ಉಡ್ಸೋದು ಉಡ್ಸಿ.
ಹಾ, ಏನ ಅದ್ ನಿನ್ನಲ್ಲ, ಇವ್ರು ಹೇಳು, ನೀವ್ ಹೇಳು ಮತ್
ಏನಾಗುತ್ತೆ?
ಏನಾಗುತ್ತೋ ಆಗುತ್ತಾ?
ಏನಾಗುತ್ತೆ? ಏನಾಗುತ್ತೆ?
ಗಂಡ್ ಮಗು ರೊಕ್ಕ ಉಡ್ಸೋದು ಅಷ್ಟೇ.
ಏನಾಗುತ್ತೆ?
ಏನಾಗುತ್ತೆ?
ಏ ಏನಾಗುತ್ತೆ?
ಏನಾಗುತ್ತೆ? ಏನಾಗುತ್ತೆ?
ನೀವು ನೋ ನೀವು ನೋಡಿದ್ರಾ?
ಏ ನಕ್ಕ ಮಾಡಿದ್ಯಾ ಮಾಡ್ಕೋ ಅಷ್ಟೇ.
ಏನಾಗುತ್ತೆ?
ಏನಾಗುತ್ತೆ?
ಅಮ್ಮ ಇದು ನಿಮ್ ತೋರಿಸಿ ನೋಡಿ. ಅಮ್ಮ ಎದೆಯನೂ ಸೀಳುವೆ ಕಾಣೋದೇ ಅಮ್ಮ.
ಹಾ ದೇವರನ
ವಾಲೆ ವಾಲೆ ಕೊಟ್ಟಿರೋದು ಅಮ್ಮ ಅಂತ.
ಏನಾಗುತ್ತೆ?
ಆ ಯಾವುದೇ ಕಾರಣಕ್ಕೂ ನಮ್ಮ
ಓ ಬೇಡ ಬೇಡ, ಕಾನೂನು ಕೈಗೆ ತಗೋಬೇಡಿ, ಕಾನೂನು ಕೈಗೆ ತಗೋಬೇಡಿ, ಬೇಡ, ಕಾನೂನು ಕೈಗೆ ತಗೋಬೇಡಿ, ಬೇಡ.
ನಮ್ಮ ಯಾವುದೇ ಕಾರಣಕ್ಕೂ ವಾಲೆ ಯಾವುದೇ ಕಾರಣಕ್ಕೂ ಅಕ್ಕ ನಮ್ಮ
ಏನು ಅಮ್ಮ ಅದು ಏನಾಗುತ್ತೆ?
ಅಮ್ಮ
ಏ ಅಂಕಲ್ ಏನಾಗುತ್ತೆ?
ಜಯಮ್ಮ ಜಯಮ್ಮ ಅಮ್ಮ
ಅಮ್ಮ
ಸರಿ, ಒಂದು ಹಾಯ್ ಮಾಡಿ.
ಹಾಯ್ ಮಾಡಿ.
ಯಾರಿಗೆ?
ಹಾಯ್, ನಮ್ಮ ಚಾನಲ್,
ಏ
ಹಾಯ್ ಮಾಡಿ, ಹಾಯ್ ಮಾಡಿ.
ಯೂಟ್ಯೂಬ್ ಚಾನಲ್. ಹಾಯ್.
ಏನ್ ತಮಾಷೆ ಮಾಡ್ತಾ ಇದ್ದೀರಾ?
ಏ ಕಾಮಿಡಿ. ಹಾಯ್ ಮಾ
done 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 ದಂಡನ ಕರಣ ಕರ ದಂಡನ ಕರಣ ಕರ ದಂಡನ ಕರಣ.
ಬಿಟ್ಟಾಗಲಿ ಆಯ್ ಮಾಡಿ.
ಹಾಯ್ ಮಾಡಿ.
ಹಾಯ್ ಮಾಡು.
ಏನಾಗುತ್ತೆ?
ಏನಾಗುತ್ತೆ? ಆಯ್
ಯಾರು ಏನು ನನ್ನೇನು
ಒಂದ್ ಡೈಲಾಗ್ ಕೊಡ್ತೀನಿ.
ಏ ನಮ್ಮ ಏನಾಗುತ್ತೆ?
ಮಾಡಕ್ಕಾಗಲ್ಲ,
ಏನಾಗುತ್ತೆ?
ಏನು ಆಗಲ್ಲ.
ಬಾತ್ರೂಮ್ ಹೋದ್ರೆ ಬಾತ್ರೂಮ್ ಬರುತ್ತೆ.
ಹಾ, ಒಳಗಡೆ ಇದು ಕೆಳಗಡೆ ಹೋಗುತ್ತೆ.
ಜಾಸ್ತಿ ಮಾತಾಡಿ ಆಚೆ ಕಡೆ ಬಂದ್ರೆ ಜಿಪ್ ಹಾಕಲ್ಲ ಅಣ್ಣ, ಜಿಪ್ ಇಲ್ಲ, ಬೇಡ.
ನಾಕ ಹೊಡೆದಾಕ್ಬಿಡ್ತೀನಿ.
ಅದೆಲ್ಲ ಮಾತಾಡ್ಬಾರ್ದು.
ಅಲ್ಲಿ ಹೊಡೆದಾಕ್ಬಿಡ್ತೀವಿ. ಜಿಪ್ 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 ಹಾಕಕ್ಕಾಗಲ್ಲ ನಿಮ್ಗೆ, ಚಿಕ್ಕ ವಯಸ್ಸಿಂದ ಅದೇ
ಏಯ್ ಎತ್ಬೇಡಿ.
ಜಿಪ್ಪಿಲ್ಲ ಕಣೋ, ಜಿಪ್ಪಾಗೋ
ಬುದ್ಧಿ.
ಜಿಪಿಲ್ಲ
ಹಾಕೋ.
ಎತ್ತಿದ್ರೆ ಮರಿಬೇಡ.
ಹ್ಞೂ ಬರ್ತಾರ ಬಾ.
ಅಲ್ಲಲ್ಲ, ಇಲ್ಲಿ ಕ್ಯಾಮ್ರಾ ಅಲ್ಲಲ್ಲಿ ನೋಡಿ,
ನನಗೆ ಗೊತ್ತು, ನನಗೂ ನಾನೇ ನೋಡ್ಕೊಂತೀನಿ.
ಹಾಯ್ ಮಾಡಿ.
ಹಾಯ್
ಏ ಮಚ್ಚೆ ಬಾ ಇಲ್ಲಿ, ನಮ್ಮಂಗ್ ಕರ್ಕಬ, ಎಲ್ಲಾರು ಕರ್ಕಬ.
ನೋಡ್ತೀವಿ. ನಾನು ಇವತ್ತು ಬೆಳಗ್ಗೆ ನೋಡಿದ್ದೆ ಇಲ್ಲೇ ಅದೇ ನಗರ.
ನಕ್ಕ ಎದ್ದೆ ಬಾರೋ, ಬರಲ್ವಾ? ನಕ್ಕ ಸಿಂಗಲ್ ಹೇಳ್ಬಿಟ್ಟಾಕು.
ಅಣ್ಣ ಹಂಗ ಹೇಳ್ಬೇಡ.
ಹಿಂಗೆಲ್ಲ.
ಇಲ್ಲ ಬಾಪ
ಏನಾಗುತ್ತೆ?
ಕೇಳ್ತಾರಪ್ಪ.
ಹೇಳ್ರು
ಯಾರು ಇವರ ಅವರ
ಅವರು ಅವ್ರ ಹತ್ರ ನಾನು ಸೋತೋಗಿದ್ದು.
ಇವರಾ? ಅಣ್ಣ, ಹುಡುಗನಿಗೆ ಏನು ಗೊತ್ತಿಲ್ಲ ಪಾಪ, ದುಡ್ಡು ಎತ್ಕೊಂಬಂದು I P L ಆಡಿದ್ರೆ ಸೋಲ್ಸ್ಬಿಟ್ಟು ಕಳ್ಸಿದ್ದೀರಲ್ಲ ನೀವು.
ಯಾರು? ನಾವು?
ಹಾಂ, ಕರೆಕ್ಟಾಗಿ ನೋಡಿ ಯಾರಂತ ಹೇಳು,
ಹ್ಞೂ ಮೊನ್ನೆ ಮೊನ್ನೆ ಮೂವತ್ತು ಸಾವಿರ ರೂಪಾಯಿ ಗೆದ್ಕೊಂಡ್ರಲ್ಲ ನನ್ನ ಹತ್ರ,
ಹೌದಾ? ನಾವ್ ಆಡೋದೇ ಇಲ್ವಲ್ಲ.
ನನ್ನ ಜೊತೆ ಆಡಿದ್ರಲ್ಲ ಅಣ್ಣ ನೀವು.
ಕರೆಕ್ಟ್ ಕರೆಕ್ಟಾಗಿ ಹೇಳು. ಇವಾಗ ಏಟ್ಗಳು ಮನೇಲಿ ಹೊಡೆದಿರೋದೆಲ್ಲ ಇವಾಗ ಬಿಡ್ತೀನಿ ನೋಡ್ರಿ ನೋಡಿ.
ಅವರೇಣ
ಇನ್ನೂವರೆಗೂ ಅವನು I P L ಆಡ್ಲಿಲ್ಲ, ನೋಡೋದು ಇಲ್ಲ ಅವನು.
ಅಣ್ಣ? ನನ್
ಮತ್ತೆ ನಮ್ಮ ಹುಡುಗ ಸುಳ್ಳು ಹೇಳ್ತಾವನ?
ಅಣ್ಣ ಏ ಸಮಯ ಅವ್ನು ಆಡೋದೇ ಇಲ್ಲ.
ಇನ್ನೂವರೆಗೂ ಆಡೋದೇ ಇಲ್ಲ ಅವನು.
ಅಣ್ಣ ನೆನ್ನೆ ಫಸ್ಟ್ ಬೆಟ್ಟಿಂಗ್ ಇದು I P L ಆಡ್ಬಿಟ್ಟು ಆಮೇಲೆ
ಅಲ್ಲ, ಇವನೇನು ಚಿಕ್ಕ ಹುಡುಗನ?
ಕುಡಿತಾರ ಇವರು?
ಫುಲ್ ಆಗ್ತಾನೆ, ಫುಲ್ ಆಗ್ತಾನೆ.
ಯಾರೋ ಹತ್ರ ಆಡಿ ನಮ್ಗೆ ಹೇಳು, ನಮ್ಗೆ ಹೇಳ್ತಾರೆ, ನಾವು ನೋಡೋದೇ ಇಲ್ಲ ಅದು.
ಇಲ್ಲ ಅಣ್ಣ, ನಿಮ್ ಜೊತೆನೆ ಅಣ್ಣ, ಅವರೇ ಅಣ್ಣ.
ಕುಡಿದ್ರು ಕರೆಕ್ಟಾಗಿ ನೆನ್ಪಿಟ್ಟಿರ್ತಾನೆ ನಾವು.
ನಾವ್ ಆಡೋದೇ ಇಲ್ಲ ಅಣ್ಣ ಅದು.
ಸಿಕ್ಕಾಪಟ್ಟೆ ಬುದ್ಧಿವಂತ ಇವನು.
ನಾವ್ ಮಾಡೋದು ವ್ಯಾಪಾರ, ಸಿಗೋದೇ ಐನೂರು ಆರ್ನೂರು ರೂಪಾಯಿ. I P L ಆಡ್ಕೊಂಡು ಇನ್ನೇಂತಕ್ಕೆ?
ಅಣ್ಣ ನೀನು ಅದೇ ವಾಚ್ಮನ್ ಕೆಲಸ ಮಾಡ್ಕೊಂಡು ಆ ದುಡ್ಡಿಕ್ಕಿದಲ್ಲ ಮೂವತ್ತು ಸಾವಿರ, ಅದು ಎತ್ಕೊಂಬಂದು ಅದನ್ನು ಸೋತ್ಬಿಟ್ಟೆ.
ವಾಚ್ಮ್ಯಾನ್ ಕೆಲಸನೂ ಮಾಡಿದ್ದೀನಿ, ಮಾಲಲ್ಲಿ ಬಾತ್ರೂಮು ತೊಳೆದಿದ್ದೀನಿ, ಅದು ಹೇಳು.
ಹಾಂ ಹ್ಞೂ ಅಣ್ಣ, ಅದು ಅದೆಲ್ಲ ದುಡ್ಡು ನಿಂಗೆ ಬಂದಿದ್ದು ಬೀರಲ್ಲಿ ಇಕ್ಕಿದ್ದಲ್ಲ, ಅಲ್ಲಿ ನೋಡಿ ಹೆಂಗೋಯ್ತವ್ರು ನೋಡಲ್ಲಿ.
ಅಣ್ಣ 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 ಒಂದು ನಿಮಿಷ ಬನ್ನಿ ಇಲ್ಲಿ, ಬನ್ನಿ ಬನ್ನಿ ಒಂದು ನಿಮಿಷ ಹೋಗಿ ಬನ್ನಿ ಇಲ್ಲಿ ಒಂದು ನಿಮಿಷ.
ವ್ಯಾಪಾರ ಮಾಡ್ತಾ ಇರೋದು ಅವನು ಇಡೀ.
ಇವಾಗ ದುಡ್ಡು ಕೇಳ್ತಾ ಇದೀವಿ ಅಂದ್ಬಿಟ್ಟು ತಪ್ಸ್ಕೊಳ್ಳೋಕೆ ಹೋಗ್ತಾ ಇದ್ದೀರಾ? ದುಡ್ಡು ಕೇಳ್ತಾ ಇದೀವಿ ಅಂತ.
ರೀ ಯಜಮಾನ್ರೆ, ಕನ್ನಡ ಬರುತ್ತಾ?
ಇವಾಗ ಮಾತಾಡ್ತಾ ಇರೋದು ಯಾವ ಭಾಷೆನ?
ಅಣ್ಣ ನಾವು ಆಡಲ್ಲ ಸರಿನಾ?
ಆಡೋದೇ ಇಲ್ಲ
ಇದು ಹೇಳೋರ್ಗು ಕೇಳಿ, ನಾವು ಆಡಲ್ಲ.
ಒಂದ್ ಸ್ವಲ್ಪ ಹತ್ರ ಬನ್ನಿ, ಕಿವಿ ಸ್ವಲ್ಪ. ಹಾ,
ಅವ್ರು ಎಲ್ಲಿ ಆಡಿರೋದು ಅವ್ರಿಗೆ ಕೇಳಿ. ನಾವು ಮಾರೋದು ಇಲ್ಲಿ ವ್ಯಾಪಾರ ಸರಿನಾ?
ಅಣ್ಣ ಅವ್ರ ಪಾರ್ಟ್ನರ್ ಇವ್ರೇ ಅಣ್ಣ, ಇದ್ದಿ ಅವ್ರ ಅವತ್ತು
ಇಲ್ಲಿ ಆಯ್
ಕಡ್ರೆ ಕಡ್ರೆ ಟೆನ್ಷನ್ ಲೇನ ಕಡ್ರೆ.
ಇದ್ದಿದ್ದೀವ್ರೆ.
ವ್ಯಾಪಾರ ಇವನ್ ದುಡ್ಡಲ್ಲೇ ವ್ಯಾಪಾರ ಮಾಡ್ತಾ ಇರೋದು ಇವತ್ತು.
ಹ್ಞೂ, ಅಂಗಡಿ ಇಟ್ಕೊಂಡು ಮಾಡ್ತಾ ಇರೋದು ಅವರು.
ಹಾಂ ಅವನು
ಇವ್ರು ನೋಡು ಎಲ್ಲ ಮಾಡೋದೆಲ್ಲ ಮಾಡ್ಬಿಟ್ಟು ಹೇಳಿ ಇರೋದು ಹೇಳೋಣ.
ಅಣ್ಣ
ಯಾಕಣ್ಣ ಈ ಮೂವತ್ತು ಸಾವಿರ ತಗೊಂಡು ಹಿಂಗ್ ಮಾಡ್ತಾ ಇದೀಯಾ?
ಹೌದಾ?
ವಾಪಸ್ ಕೊಟ್ಬಿಡಿ ಅಣ್ಣ, ವಾಪಸ್ ಕೊಟ್ಬಿಡಿ.
ಕೊಡ್ತೀನಣ್ಣ,
ಹಾ,
ಕೊಡ್ತೀನಿ.
ಕೊಡ್ತೀನಿ, ಸ್ವಲ್ಪ ಹೊತ್ತು ಇರೋಣ.
ಸ್ವಲ್ಪ ಹೊತ್ತೆಲ್ಲ ವೆಯ್ಟ್ ಮಾಡೋಕ್ಕಾಗಲ್ಲ ಅಣ್ಣ, ಇವಾಗ ಕೊಟ್ಬಿಡಿ.
ಹಾಂ ಕೊಡ್ತೀನಿ ರೀ.
ಇರೋಣ ಒಂದ್ ನಿಮಿಷ ಕೊಡ್ತೀನಿ.
ಎಷ್ಟೋ ಟೋಟಲ್ ತಂದಿರೋದು ಮನೆಯಿಂದ?
ರೋಡಾಗ
ಅಣ್ಣ ಟೋಟಲ್ ಅರವತ್ತು ಸಾವಿರ, ಅರವತ್ತಲ್ಲಿ ಮೂವತ್ತು ಇವ್ರ ಹತ್ರ,
ಚೆನ್ನೈ ರೋಡಾಗ.
ಮೂವತ್ತು ಇವ್ರ ಹತ್ರ, ಇನ್ನು ಮೂವತ್ತು
ಹತ್ತು ಸಾವಿರ ಅದು ಹುಡುಗರಿಗೆ ಪಾರ್ಟಿ ಕೊಡಿಸ್ತೆ ಅಣ್ಣ.
ಹಾಂ ಆಯ್ತು ಆಯಿತು ಆಯ್ತು ಆಯಿತು.
ಇವತ್ತು ಬಿಡ್ತೀನಿ ನೋಡು ನಿನಗೆ,
ಇಲ್ಲ ಅಣ್ಣ, ಇವ್ರ ಹುಡುಗರು ಯಾರ್ಯಾರ ಕರ್
ಮಾಡ್ತೀನಿ. ಇವಾಗ ದುಡ್ಡು ಇವಾಗ ದುಡ್ಡು ಇಲ್ಲಿ ಇಸ್ಕೊಟ್ಟಿಲ್ಲ ಅಂದ್ರೆ ನಿಮ್ಮ ಮೂರು ಜನಕ್ಕೂ ಉಗಾದಿ ಹಬ್ಬ,
ಕೊಟ್ಬಿಡೋಣ. ನನ್ನ ಮನೆಗೆ ಸೇರ್ಸಲ್ಲ ಅಣ್ಣ, ಮನೆಗೆ ಅಣ್ಣ ಅವರು ಮನೆಗೆ ಸೇರ್ಸಲ್ಲ.
ಮೂರು ಜನಕ್ಕೂ ಉಗಾದಿ ಹಬ್ಬ ಮಾಡ್ತೀನಿ ಇವಾಗ
ಅಣ್ಣ ಕುಡ್ದಿದ್ಯಾ ಬೆಳ್ ಬೆಳಗ್ಗೆ?
ಇಲ್ಲ ಅಣ್ಣ,
ಮತ್ತೆ ಯಾರ ಹತ್ರ ಯಾರ ಹತ್ರ ಹೇಳ್ತಾ ಇದ್ದೆ ನೀನ್ ಬಂದು?
ನಿಮ್ ಜೊತೆ ತಾನೇ ಆಡಿದ್ ನಾನು
ಯಾವಾಗ? ಯೋ ನಾವೆಲ್ಲ ದಾಡೋದೇ ಇಲ್ಲ, ಹೆಂಗೈತೆ ಮೈಗೆ?
ಮೊನ್ನೆ I P L Punjab ಮತ್ತೆ R C B match ಇತ್ತು.
ಯಾವ್ದು ನಾವ್ ಮ್ಯಾಚ್ ಆಡಲ್ಲ ಅಂತ ಹೇಳ್ತಾ ಇದ್ದೀನಿ, ಮತ್ತೆ ನೀನ್ ನನ್ನ ಹತ್ರ ಆಡಿದೆ ಅಂತ ಹೇಳ್ತೀಯಾ?
ಟಾಸ್ ಬಂದ್ಬಿಟ್ಟು ಆ ಟಾಸ್ ಪ್ರಕಾರ ಅಂತಾನೆ ಹಾಕೊಂಡಿದ್ದು.
ಅಣ್ಣ.
ಹತ್ತು ಸಾವಿರ ರೂಪಾಯಿ ಅದೊಂದೇ ಒಂದೇ ಟಾಸ್ ಒಂದಕ್ಕೆ ಎಡ್ಡ ಎಡ್ಡ ಟೈಲ್ ಅದೊಂದಕ್ಕೆ ಹಾಕೊಂಡಿದ್ದೀನಿ ನಾನು.
ಹಾ
ನೋಡಿಲ್ಲ ನೀನು?
ಇವಾಗ ಹೆಂಗೂ ಸೋತ್ ಬಿಟ್ಟಿದ್ದಾನೆ,
ಅಣ್ಣ, ಏಜ್ ಆಗಿದೆ ನಿಮ್ಗೆ, ನಿಮ್ಗೊಂದ್ ಬೆಲೆ ಕೊಡ್ತಾ ಇದ್ದೀನಿ, ನಾವ್ ಆಡೋದೇ ಇಲ್ಲ ಅಣ್ಣ ಅದು.
नहीं हो रहा हो रहा है क्लास हो रहा है.
ನಮ್ಮ ಅಣ್ಣನೇ ಇವರು.
ಬೆಲೆನೂ ಕೊಡಿ, ದುಡ್ಡು ವಾಪಸ್ ಕೊಟ್ಬಿಡಿ
ಏ ನಮ್ಮ ಹತ್ರ ಆಡಲ್ಲ ತಾನೇ ಕೊಡೋದ್ ಬೇಗ ನೀನು ಒಂದೇ ಬಗಳ
ಗುರು.
ನೋಡ, ಅಲ್ಲಿ ನೋಡಲ್ಲ, ಅಲ್ಲಿ ನೋಡಲ್ಲ, ಅಲ್ಲಿ ಅದು ಅದು ನೂರು ನೂರು ರೂಪಾಯಿ ಎಲ್ಲ
ನೋಡು,
ಬೇಟ ವೈ
ನಂದೇ ಅದು, ನಂದೇನೆ ಅದು,
ಇದೆಲ್ಲ ಇದೆಲ್ಲ ದುಡ್ಡು ನಿಂದೆ ಅಲ್ಲ, ಇದರಲ್ಲೇ ವ್ಯಾಪಾರ ಮಾಡ್ತವ್ರೆ
ಎಲ್ಲ
ಅದ್ರಲ್ಲೇ ಮಾಡ್ತಾರೋದು ಅದು.
ಅದರಲ್ಲೇ ವ್ಯಾಪಾರ
ಅಣ್ಣ.
ಆಟೋ ತಗೊಂಡು ಈರುಳ್ಳಿ ವ್ಯಾಪಾರ ಮಾಡ್ತಾವ್ರೆ.
ಬರ್ತು ಬರ್ತು
ಕೊಟ್ಬಿಡಿ ಅಣ್ಣ, ಹೋಗ್ತೀವಿ ನಾವು ದುಡ್ಡು.
ಆ ನೂರ್ ನೂರು ಐವತ್ತು ಐವತ್ತೆಲ್ಲ ಅದು ಇಸ್ಪೀಟೆಲ್ಲ ಆಡಿನೇ ಅದು ಆಗಿರೋದು.
ಅಣ್ಣ ಇಲ್ಲಿ ನೋಡಿ, ಇಲ್ಲಿ
ನೋಡ್ತೀನಣ್ಣ, ನೋಡ್ತಾನೆ ಇದ್ದೀನಿ.
ಇವನ ಹತ್ರ ಆಡಿದ್ರಲ್ಲ ಆಡಿದ್ರಲ್ಲ ಅದನ್ನ ನೆನ್ಸ್ಕೊಳ್ಳಿ ಇವಾಗ, ಫ್ಲ್ಯಾಶ್ ಬ್ಯಾಕ್.
ಹಾ ನೆನ್ಸ್ಕೋತೀವಿ ಇರೋಣ ಸ್ವಲ್ಪ ಹೊತ್ತು.
ನೋಡ ಬೆಳ್ಳಿ ಚೈನು
ನಾವು ಇನ್ನೂ ಕುಡ್ದಿಲ್ಲ.
ಎಷ್ಟು ಎಷ್ಟು ದುಡ್ಡು ಗೆದ್ರಿ,
ಅದೆಲ್ಲ.
ಹಾ
ಯಾವ್ಯಾವ ನೋಟ್ ಕೊಟ್ಟಿದ್ರು ಅದೆಲ್ಲ ಫ್ಲ್ಯಾಶ್ ಬ್ಯಾಕ್ ಮಾಡಿ.
ಅಣ್ಣ ಕೊಟ್ಬಿಡೋಣ, ಮನೆಗೆ ಸೇರ್ಸಲ್ಲ ನಮ್ಮ ಅಣ್ಣ.
ಕಿವಿ ಕೆಲಸ ಎಲ್ಲ ಸ್ವಲ್ಪ ಹತ್ರ ಬಾ.
ನಾನೇನಣ್ಣ ಮಾಡ್ಲಿ,
ಹೊರ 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 ಒಂದು ಅರ್ಧ ಗಂಟೆ ತರ್ತೀನಿ,
ಕೊಟ್ಬಿಡಿ ದುಡ್ಡು ಈಸ್ಕೊ.
ನಮ್ಮ ಅಣ್ಣವ್ರ ಕರ್ಸ್ತೀನಿ ಮಾತಾಡೋಂತಿರೋಣ.
ದುಡ್ಡು ತರ್ತೀನಿ, ಒಂದು ನಿಮಿಷ ಇರಿ.
ಇಲ್ಲ ನೀವು ಅದ್ ಬಿಡಿ, ಇಲ್ಲ ನೀವು ಹೇಳಿ ಅಣ್ಣ, ನೀವು ಯಾರನ್ನ ಕರ್ಸ್ಬಿಟ್ರು ಮನೆಗೆ ಹೋದ್ರೆ
ಇರೋಣ, ನಮ್ಮ ಅಣ್ಣನ್ ಕರ್ಸ್ತೀನಿ, ಆಡಿದೀನಿ ಅಂದಲ್ಲ, ನಮ್ಮ ಅಣ್ಣನ್ ಕರ್ಸ್ತೀನಿ ಇರೋ ಮಾತಾಡೋಂತೆ.
ಮನೆಗೆ ಹೋದ್ರೆ ಮನೆಗೆ ಹೋದ್ರೆ ಇವ್ರು ಹೊಡಿತಾರೆ,
ಅಣ್ಣ ಎತ್ಕೊಂಡ್ ಬರ್ತಾರ ದುಡ್ಡು, ಕರ್ಸಣ್ಣ
ಹಾ ಎತ್ಕೊಂಡ್ ಬರ್ತಾರೆ ಇರೋಣ,
ಮನೆಗೆ ಹೋದ್ರೆ ಅಣ್ಣ ಮನೆಗೆ ಹೋದ್ರೆ ಇವ್ರು ಹೊಡಿತಾರೆ.
ಕರ್ಸಣ್ಣ
ಇಲ್ಲಿ ನೋಡಿದ್ರೆ ನೀವು
ಒಂದ್ ನಿಮಿಷ ಇರು, ಫೋನ್ ಎತ್ಕೊಂಡ್ ಬರ್ತೀನಿ, ಇಲ್ಲೇ ಇರು,
ಅಣ್ಣ ಅಣ್ಣ
ಫೋನ್ ನೋಡು ಅಲ್ಲ ಅಣ್ಣ, ಬಾಣ
ಗಾಡಿ ಇಲ್ಲೇ ಇದೆ, ಎಲ್ಲೂ ಹೋಗಲ್ಲ, ತಲೆ ಕೆಡಿಸ್ಕೊಂಬೇಡ, ಇಲ್ಲೇ ನಿಂತ್ಕೋ.
ನೀನ್ ಬಾಣ ಅಣ್ಣ, ನೀನ್ ಹೋಗ್ಬೇಡ, ನೀನ್ ನೋಡಲ್ಲಿ ಅಲ್ಲಿ ಭಯ ಬಿದ್ದು ಹೋಗ್ತಾ ಇದೀಯಾ ಅಣ್ಣ. ಬಾಣ ಇಲ್ಲ ಅಣ್ಣ, ಬಾ ಬನ್ನಿ ಇಲ್ಲಿ, ಯಾಕೆ ಬೇಡ ಬಾ, ನಂದೇ ಕೊಡ್ತೀನಿ ಬಾ.
ಅಣ್ಣ ಅಣ್ಣ ಭಯ ಬಿದ್ಕೊಂಡು ತಪ್ಸ್ಕೊಂಡು ಹೋಗ್ಬೇಡ.
ಅಣ್ಣ ನೋಡೋಣ, ಮೊನ್ನೆ I P L
ಏನು ಏನು ಏ ಯಾ ಏನು
sir
match ಇತ್ತ, ನಾವು I P L ಮ್ಯಾಚಲ್ಲಿ ಟಾಸ್ ವಿನ್ ಆಗ್ತಾರೆ ಗೊತ್ತಾ, ಅದಕ್ಕೆ ಹತ್ತು ಸಾವಿರ ರೂಪಾಯಿ ಒಂದೇ ಸಲ ಬಂಚಾಗ ಹಾಕ್ದೆ, ಗೆದ್ಕೊಬಿಟ್ರು.
ಹಾಂ ಹಾಂ
ಇವಾಗ ನಮ್ಮ ಅಣ್ಣ ದುಡ್ಡು ಕೇಳ್ತಾವ್ರೆ, ಕೊಡು ಅಂದ್ರೆ ಕೊಡ್ತಾ ಇಲ್ಲ ನಾವು.
ಯಾರು ಇವ್ರು ಬೆಟ್ಟಿಂಗ್ ಆಡಿರೋದಾ?
ಹ್ಞೂ ಅವರೇ ಆಡು ಆಡು ಅಂತ ನಮ್ಮ ಅಣ್ಣ.
ಇವ್ರೇನಾಗ್ಬೇಕು?
ನಾನು ಅವ್ರಣ್ಣ.
ನೀವು ಬೆಟ್ಟಿಂಗ್ ಆಡ್ತೀರಾ?
ನಮ್ಮಮ್ಮ ನಾಳೆಗೆ ನಾನು I P L ಮ್ಯಾಚೇ ನೋಡಲ್ಲ ಅಣ್ಣ.
ಅಣ್ಣ ಬೇಕಾದ್ರೆ ದುಡ್ಡು ನೋಡೋಣ ಜೋಬಲ್ಲಿ,
ಸುಳ್ಳು ಹೇಳ್ತವ್ರಣ್ಣ.
ಇವಾಗೆಲ್ಲ ಬೆಟ್ಟಿಂಗ್ ಮ್ಯಾಚ್ಗಳು ಆಡಿ ಎಲ್ಲ ಹಾಳಾಗೋಗ್ಬಿಟ್ಟವ್ರಲ್ವಾ ಎಲ್ಲ, ನೀವು ಹಂಗೆ ಆಗ್ಬಿಟ್ಟಿದ್ದೀರೇನೋ.
ಅಣ್ಣ ಸುಳ್ಳು ಹೇಳ್ತವ್ರೆ, ಸುಳ್ಳು.
ಇವ್ರು ಆಡಿದ್ರಾ?
ಆ ಆಡಿದ್ದಾರೆ ಇವ್ರು ಇವರು
ಯಾರು ನೀವು ಆಡಿದ್ರಾ? ಇವ್ರು ಆಡಿದ್ರ? ಓಕೆ
ಬೇಕಾದ್ರೆ ಜೋಬಲ್ಲಿ ದುಡ್ಡಿಲ್ಲ ಅಂದ್ರೆ ನೋಡು.
ಮೂವತ್ತು ಸಾವಿರ ಅಣ್ಣ ಸೋಲ್ಸಿರೋದು.
ಅಲ್ಲ, ಹಂಗೆ ಮಾಡಬಾರ್ದು.
ಅಯ್ಯೋ, ನೀನು ವ್ಯಾಪಾರ ಮಾಡಿರೋ ದುಡ್ಡಿರೋದು ನನ್ನ ಹತ್ರ.
ಅದೇ ನನ್ನ ಹತ್ರ
ಯಾರ ಚೆನ್ನಾಗಿ ಬಿಡೋದು.
ಇರೋ ನಿಮಿಷ ಫೋನ್
ಬೇಡ,
ಭಯ ಬಿದ್ಕೊಂಡು ತಪ್ಸ್ಕೊಂಡು ಹೋಯ್ತಾರೆ ನೋಡಿ,
ನಂದೇ
ಏ ಇಲ್ಲ, ನೀವು ಬನ್ನಿ, ನಾ ಮಾತಾಡೋಣ.
ಭಯ ಬಿದ್ಕೊಂಡು ಹೋಯ್ತಾರೆ, ಭಯ ಬಿದ್ಕೊಂಡು ಹೋಯ್ತವ್ರೆ,
ಒಂದು ನಿಮಿಷ ಬನ್ನಿ ಇಲ್ಲಿ ಬ್ರೋ,
ಅಣ್ಣ.
ಭಯ ಬಿದ್ಕೊಂಡು ಹೋಯ್ತವ್ರೆ.
ಒಂದು ನಿಮಿಷ.
ಯೂಟ್ಯೂಬ್ ಕತೆ.
ಯೂಟ್ಯೂಬ್ ಚಾನಲ್ ಸರ್, ಕುರಿ ಕುರಿ ಪ್ರೋಗ್ರಾಮ್ ಇದು. ಇಲ್ಲ ಬನ್ನಿ, ಇಲ್ಲ ಬನ್ನಿ, ಇಲ್ಲ ಬನ್ನಿ. ಸಾರಿ ಸರ್,
ಸಾರಿ, ಕ್ಷಮಿಸ್ಬೇಕು.
ನೀವು ಕಷ್ಟಪಟ್ಟು ಬನ್ನಿ ಬನ್ನಿ, ಕಷ್ಟಪಟ್ಟು ಕೆಲಸ ಮಾಡೋರು ನೀವು, ಯಾವತ್ತೂ ಆ ಥರ ಮಾಡಲ್ಲ.
ಕೆಲಸ ಮಾಡಿ ದುಡಿತಾ ಇದ್ದೀರಾ.
ಇಲ್ಲಿ ಬಂದ್ಬಿಡಿ, ಇಲ್ಲಿ ಬನ್ನಿ.
ಕಷ್ಟಪಟ್ಟು ಕೆಲಸ ಯಾರು ಮಾಡ್ತಾರೆ ನೋಡಿ, ಯಾರು ಆ ಥರ ಮಾಡಲ್ಲ ಅಲ್ವಾ? ಆಮೇಲೆ ಇನ್ನೊಂದು, ಇದು ಬೆಟ್ಟಿಂಗ್ ಜಾಸ್ತಿ ಆಡ್ತಾರಲ್ಲ ಸರ್, ಅವ್ರು ಆಡಬಾರ್ದು.
ಅಯ್ಯೋ ಅಣ್ಣ, ದುಡಿಯೋದು ಐನೂರು ಆರ್ನೂರು ರೂಪಾಯಿ ಅಣ್ಣ.
ಹ್ಞೂ ಹೌದು ನೋಡಿ, ಆರಾಮಾಗಿ ಕೆಲಸ ಮಾಡೋರು ಪಾಪ ಇವರು, ಕಷ್ಟಪಟ್ಟು ಕೆಲಸ ಮಾಡೋರು ಇವರು. ನಾವು ಸಣ್ಣ ಬೇಜಾರು ಮಾಡ್ಕೋಬೇಡಿ ಅಣ್ಣ.
ಏನ್ ಕಣ.
ಹೆಸರು.